ನಿನ್ನ ಹೆಸರೇನಾ?
ಗುಣೇಶ್.
ಹಾಂ?
ಗುಣೇಶ್.
ಗುನ್ನೇಶ. ಯಾವ ಊರು?
ಆನೇಕಲ್.
ಎಲ್ಲಿಗೆ ಹೋಗಿದ್ದೆ?
ಯಾವ ಅಳ್ಬೇಡ ಹೇಳು ನೀನು.
ಎಲ್ಲಿಗೆ ಹೋಗಿದ್ರಿ ಎಲ್ಲರೂ?
ನಿಮ್ಮ ಅಪ್ಪ ನಿಮ್ಮ ಅಮ್ಮನ ತಕ್ಕ ಬಿಟ್ಟು ಕೊಡ್ತೀವಿ. ನೀನು ಅಳ್ಬೇಡ, ನೀನು ಧೈರ್ಯವಾಗಿರು.
ಯಾವ ಊರು ಹೇಳು?
ಯಾವ ಊರು ಹೇಳು?
ಆನೇಕಲ್ಲೇನಾ? ಎಲ್ಲಿಗೆ ಹೋಗಿದ್ರಿ?
ಯಾವ ಊರ್ಗ್ ಹೋದ್ರಪ್ಪ?
ಮೇಲ್ಕೋಟೆಗೆ ಹೋಗಿದ್ರಾ? ಹ್ಞೂ. ಯಾವತ್ತು ಬಂದಿದ್ದು? ಈಗ ಎಲ್ಲಿಗೆ ಹೋಗ್ತಾ ಇದ್ರಿ?
ಮಂಡ್ಯ ಗಾಡಿಗೆ ಏನಪ್ಪ ಅಂದ್ರೆ ಹೆಂಗೆ ಅವರು?
ಈಗ ಎಲ್ಲಿಗೆ ಹೋಗ್ತಾ ಇದ್ರಿ?
ಯಾವ ಊರ್ಗ್ ಹೋಗ್ತಾ ಇದ್ದಪ್ಪ? ಏನು ಮಾಡಲ್ಲ ಜಾಣ. ಯಾರು?
ಗಾಬರಿ ಮಾಡಬೇಡಿ.
ಯಾವ ಊರ್ ಕರ್ಕೊಯ್ತೈತ? ಅಮ್ಮ ಕರ್ಕೊಯ್ತಾಯ್ತಾ? ಅಪ್ಪ ಕರ್ಕೊಯ್ತೈತಾ? ಅಮ್ಮ ಕರ್ಕೊಯ್ತಾಯ್ತ? ಏನಪ್ಪ? ಮೈಸೂರಿಗೆ? ಅಮ್ಮ ಕರ್ಕೊಯ್ತಾಯ್ತಾ?
ನಿನ್ನ ಹೆಸರೇನು? ನಂಬರ್ಗಳು ಗೊತ್ತಿಲ್ವಾ ನಿನಗೆ?
ಅವ್ರಿಗೆ ಹೆಂಗ್ ಗೊತ್ತು?
ಅಯ್ಯೋ, ಕೆಲವು ನಂಬರ್ ಅಷ್ಟೊಂದು.
ಇದು ಅಂಗನವಾಡಿಗೆ ಹೋಯ್ತಾ ಇದ್ದಪ್ಪ ನೀನು? ಅಂಗನವಾಡಿಗೆ ಹೋಯ್ತಾ ಇದ್ದಾ? ಸ್ಕೂಲ್ಗೆ ಹೋಯ್ತಾ ಇದ್ದಾ? ಅಲ್ಲ, LKG UKGಗೆ ಏನೋ ಹೋಯ್ತಾ ಇದ್ದಾ? ಹೋಯ್ತಾ ಯಾವ ಯಾವ ಸ್ಕೂಲ್ಗೆ ಹೋಯ್ತಾ ಇದ್ದಪ್ಪ?
ನೀನು ಗಾಬರಿ ಆಗ್ಬೇಡ ಹೇಳು.
ಗಾಬರಿ ಆಗ್ಬೇಡ ನೀನು, ಸುಮ್ಮನೆ ಧೈರ್ಯವಾಗಿರು.
ಏನು ಮಾಡಲ್ಲ, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ತಕ್ಕೆ ಕಳ್ಸ್ಕೊಡ್ತಾರೆ ಬಿಡಪ್ಪ. ತಪ್ಪಿಸ್ಕೊಡ್ತಾರೆ. ನಿಮ್ಮ ಅಮ್ಮ ಬಿಟ್ಟು ಹೊರ್ಟೋಗೈತಲ್ಲ.
ಏ, ಹಂಗನ್ಬೇಡಿ, ಸುಮ್ಮನೆ ರೀ.
ಏನ್ ಮಾಡಲ್ಲ, ಬರ್ತಾ ಇದಾರಂತೆ ನಿಮ್ಮ ಅಮ್ಮ ಬರ್ತಾ ಇದಾರಂತೆ.
ಗಾಬರಿ ಮಾಡಬೇಡಿ. ಬರ್ತಾರೆ ಇರಪ್ಪ, ಬಾ ಕುಂತ್ಕೊಂಬ, ನಾವು ಕಳಿಸ್ಕೊಟ್ಟು. ಹ್ಞೂ. ಜಕ್ನಳ್ಳಿ ಬಸ್ ಸ್ಟ್ಯಾಂಡಲ್ಲಿ ಪಾಪು ತಪ್ಪಿಸ್ಕೊಂಡಿದೆ. ಆದಷ್ಟು ಗ್ರೂಪ್ ಒಳಗೆ ಶೇರ್ ಮಾಡಿ. ಊರು ಆನೇಕಲ್ಲಂತೆ.